ಗದಗ ತಾಲೂಕಿನ ಮುಳಗುಂದ ದಾವಲ್ ಮಲ್ಲಿಕ್ ಪಹಾಡಿನಲ್ಲಿರುವ ಸರಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗಾಗಿ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವ ಎಚ್.ಕೆ.ಪಾಟೀಲ ಅವರು ಸೋಮವಾರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, 41 ಲಕ್ಷ ವಿಶೇಷ ಅನುದಾನದಡಿ ಮೂರು ಕೊಠಡಿಗಳ ನಿರ್ಮಾಣ ಕಾಮಗಾರಿಗಾಗಿ ಇಂದು ಚಾಲನೆ ನೀಡಲಾಗಿದ್ದು, 6 ತಿಂಗಳೊಳಗೆ ಕಾಮಗಾರಿ ಪೂರ್ಣಗೊಳಿಸಲು ಸೂಚಿಸಲಾಗಿದೆ. ಈ ಮೂಲಕ ಶಾಲೆ ಮಕ್ಕಳಿಗೆ ಹೆಚ್ಚಿನ ಶೈಕ್ಷಣಿಕ ಸೌಲಭ್ಯಗಳು ದೊರಕಲಿವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಎಂ.ಎ. ರಡ್ಡೇರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ.ವಿ. ನಡುವಿನಮನಿ, ಮುಳಗುಂದ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಬಿ.ವಿ. ಸುಂಕಾಪುರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ Mahantesh Nilagund, N R. Deshpande, S C. Badni, Mahadevappa Gadad, Honnappa Halli, Anjuman committee ಅಧ್ಯಕ್ಷ ತಾಜುದ್ದೀನ್ ಕಿಂಡ್ರಿ, ಮುಖಂಡರಾದ Umar Farooq Hubballi, MD. Battur, R.C. Kamaji, Ashok Hunasimarad, Ismail Kaji, AD. Mujawar, Rafiq Dalil, Haider Khawas, Dawood Jamal Sabnavar, Munna Dalayat, Allabaksh Hombal, Syed Ali Shaikh, Lad Sab Kittur, Syed Koppal, ಶಿಕ್ಷಕ ಅಬ್ದುಲ್ ಹಮೀದ್ ಹುಯಿಲ್ಗೋಳ್, ಮೌಲಾನ್ ಜಾಫರ್ ಮುಲ್ಲಾ, ಪಿಡಬ್ಲ್ಯೂಡಿ ಇಂಜಿನಿಯರಿಂಗ್ ಮೊದಲಾದವರು ಇದ್ದರು.
ದಾವೂದ್ ಮಲಿಕ್ದ ಪ್ರದೇಶದಲ್ಲಿ ಹೈಯರ್ ಪ್ರೈಮರಿ ಉರ್ದು ಶಾಲೆಗೆ 41 ಲಕ್ಷ ರೂಪಾಯಿಯ ವಿಶೇಷ ಅನುದಾನದಿಂದ 3 ಕೊಠಡಿಗಳನ್ನು ಕಟ್ಟಿಸುವ ಕೆಲಸ ಇವತ್ತು ಪೂಜೆ ಮಾಡಿ ಪ್ರಾರಂಭಿಸಿದ್ದೇವೆ. 6 ತಿಂಗಳ ಅವಧಿಯನ್ನು ಗುತ್ತಿಗೆದಾರರಿಗೆ ನೀಡಲಾಗಿದೆ. ಎಲ್ಲರೂ ಭಾಳ ಸಂತೋಷದಿಂದ ಪೂಜೆಯನ್ನು ನಿರ್ವಹಿಸಿದ್ದೇವೆ. ಶಿಕ್ಷಣ ಕ್ಷೇತ್ರಕ್ಕೆ ಇದೊಂದು ಹೆಚ್ಚಿನದಾಗಿರ್ತಕ್ಕಂಥ ಒಂದು ಆಸ್ತಿ ನಿರ್ಮಾಣ ಆಗಲಿದೆ. ಈ ಆಸ್ತಿ ಮೂಲಕ ಈ ಶಾಲೆಯ ಮಕ್ಕಳಿಗೆ ಹೆಚ್ಚು ಶೈಕ್ಷಣಿಕವಾಗಿರ್ತಕ್ಕಂಥ ಸೌಲಭ್ಯ ದೊರೆತಾಗಾಗ್ತದೆ. ಮುಳಗುಂದ PU ಕಾಲೇಜಿನ ಕಟ್ಟಡ ಈಗಾಗಲೇ ಪ್ರಾರಂಭ ಆಗಿದ್ದು ತೀವ್ರಗತಿಯಿಂದ ನಡೆದಿದೆ. ಬಹುಶಃ ನವೆಂಬರ್ ಹೊತ್ತಿಗೆ ಆ PU ಕಾಲೇಜಿನ ಕಟ್ಟಡವು ಸಹಿತ ಪೂರ್ಣ ಆಗ್ತದೆ. ಆಮೇಲೆ ಇಲ್ಲಿ ಯಾವ ಶಾಲೆಗಳಿಗೆ ಕೊಠಡಿ ಕೊರತೆ ಇಲ್ಲ, ಕೆಲವು ಕಡೆ ರಿಪೇರಿಗಳ ಅವಶ್ಯಕತೆ ಇದೆ. ಒಟ್ಟಾರೆ ಗದಗ ಜಿಲ್ಲೆಯೊಳಗೆ ಇವತ್ತು ನಾನು ಹೈಸ್ಕೂಲ್ಗಳ ಹಾಗೂ PU ಕಾಲೇಜ್ಗಳ ಶೈಕ್ಷಣಿಕ ಅಭಿವೃದ್ಧಿ ಕುರಿತು ಸಭೆ ಮಾಡಿದೆ. ಮೂಲಭೂತ ಸೌಲಭ್ಯಗಳ ಸೃಷ್ಟಿಗಾಗಿ ನಾವು ನವೆಂಬರ್ 14ನೇ ತಾರೀಕಿಗೆ ಸುಮಾರು 68ರಿಂದ 70 ಶಾಲಾ ಕೊಠಡಿಗಳ ಕೊರತೆ ಇದೆ. ಈ ಹೈಸ್ಕೂಲು ಹಾಗೂ PU college ಅನುದಾನಿತ ಶಾಲೆಗಳನ್ನು ಹೊರತುಪಡಿಸಿ ಈ 68ರಿಂದ 70 ಶಾಲಾ ಕೊಠಡಿಗಳ ಕೊರತೆಯನ್ನು ನೀಗಿಸೋದಕ್ಕೆ ಸರ್ಕಾರ ಈಗಾಗಲೇ ನಿರ್ಣಯಿಸಿದೆ. ಜಿಲ್ಲಾಡಳಿತ ಆ ದಿಸೆಯೊಳಗೆ ಕಾರ್ಯ ಪ್ರಾರಂಭ ಮಾಡಿದೆ. ಆಗಸ್ಟ್ ತಿಂಗಳ ಒಳಗಾಗಿ ಈ ಕೆಲಸಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲವನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದೀವಿ. ನವೆಂಬರ್ 14ನೇ ತಾರೀಕಿಗೆ ಅದರ ಪೂಜಾ ಗದಗ ಮಾತ್ರ ಅಲ್ಲ, ಅದು ರೋಣ ಇರ್ಬೋದು, ಧಾರವಾಡ ಇರ್ಬೋದು, ಹಾವೇರಿ ಇರ್ಬೋದು, ಈ ಭಾಗದಲ್ಲೆಲ್ಲ ಹೆಸರು ಭಾಳ ಚೆನ್ನಾಗಿದೆ. ಆ ಪೀಕು, ಆ ಮಾಲು ಕೈಗೆ ಬಂದಾಗ ಮಾರುಕಟ್ಟೆಗೆ ಎಲ್ಲ ಬರ್ತದೆ. ಆವಾಗ ರೇಟ್ ಕಡಿಮೆ ಆಗುವಂಥ ಭಯ ನಮ್ಮೆಲ್ಲರಿಗೆ ಇದೆ, ರೈತರಿಗಿದೆ. ಆದ್ದರಿಂದ MSP ಆಧರಿಸಿ ಬೇಗ ತನ್ನ ಮಾರುಕಟ್ಟೆಯನ್ನು ಸರ್ಕಾರ ಎಂಟ್ರಿ ಮಾಡಬೇಕು ಅಂಥೇಳಿ ಎಲ್ಲ ರೈತರದ್ದು ಒತ್ತಾಯ ಇದೆ. ಆದಷ್ಟು ಬೇಗ ಹೆಸರು ಖರೀದಿಗೆ ಪ್ರಾರಂಭಿಸುವಂಥ ಕೆಲಸ ಮಾಡ್ತೀವಿ.